ಕಡೂರು ತಾಲೂಕು ಸಿಂಗಟಗೆರೆ ಹೋಬಳಿ ಕೆರೆಸಂತೆ ಗ್ರಾಮದ ಶ್ರೀ ಜನಾರ್ದನ ಸ್ವಾಮಿ ಮತ್ತು ಶ್ರೀ ಕಾಲಭೈರವೇಶ್ವರ ದೇವರ ಸಂರಕ್ಷಣಾ ಹಾಗೂ ಪುನರ್ಪ್ರಾಣ ಪ್ರತಿಷ್ಠಾಪನೆ ಬ್ರಹ್ಮ ಕಳಶೋತ್ಸವ ಹಾಗೂ ಮಹಾರಥೋತ್ಸವ ಸಮಾರಂಭ ಜೂನ್ ಹನ್ನೊಂದರಿಂದ ಜೂನ್ ಹದಿನಾಲ್ಕರವರೆಗೆ ನಡೆಯಲಿದೆ ಎಂದು ದೇವಾಲಯ ಕಮಿಟಿ ಅಧ್ಯಕ್ಷರಾದ ಕರಿಬಡ್ಡೆ ಶ್ರೀನಿವಾಸ್ ಅವರು ತಿಳಿಸಿದರು.
ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನದ ದಿನಾಂಕ ಹನ್ನೊಂದರಿಂದ ಹದಿನಾಲ್ಕನೇ ತಾರೀಕಿನ ತನಕ ಅಮ್ಮನವರ ಪ್ರತಿಷ್ಠಾಪನೆ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಾ ಇದೆ. ಹನ್ನೊಂದು ಹನ್ನೆರಡರಂದು ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ಮತ್ತು ಕಾಲಭೈರವೇಶ್ವರ ಅಮ್ಮನವರ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಮತ್ತು ಹನ್ನೆರಡು ಮತ್ತು ಹದಿಮೂರು ಮತ್ತು ಹದಿನಾಲ್ಕು ಶ್ರೀ ಈ ಶಂಭು ಜನಾರ್ದನ ಸ್ವಾಮಿಯವರ ಪುನರ್ ಪ್ರತಿಷ್ಠಾಪನೆ ಮತ್ತು ರಥೋತ್ಸವ. ಈ ರಥೋತ್ಸವ ಹಿಂದೆ ಎರಡು ವರ್ಷದಿಂದ ರಥ ಹೊಸದಾಗಿ ನಿರ್ಮಾಣವಾಗಿ ರಥ ನಡೆದಿತ್ತು. ಆದರೆ ಆ ಅಮ್ಮನರ ಅಪ್ಪಣೆಯ ಮೇರೆಗೆ ಶ್ರೀ ಅಮ್ಮನವರ ದೇವಸ್ಥಾನವನ್ನು ಶಿಥಿಲಗೊಂಡಿತ್ತು. ಸುಮಾರು ಸಾವಿರದ ಎಂಟುನೂರು ವರ್ಷದ ಹಿಂದೆ ಈ ದೇವಸ್ಥಾನವನ್ನು ವಿಷ್ಣುವರ್ಧನ ಮಹಾರಾಜ ಮತ್ತು ಅವರ ಪಟ್ಟದರಸಿ ಶಕುಂತಲಾ ಶಾಂತಲಾ ದೇವಿಯವರ ಈ ದೇವಸ್ಥಾನದ ಮನೆ ದೇವರಾಗಿತ್ತು. ಹಾಗಾಗಿ ಸುಮಾರು ಸಾವಿರದ ಎಂಟುನೂರು ವರ್ಷಗಳಿಂದ ಇದ್ದಂಥ ದೇವಸ್ಥಾನ ಶಿಥಿಲವಾದ್ದರಿಂದ ಅಮ್ಮನವರ ಪ್ರೇರಣೆಯ ಮೇರೆಗೆ ಈ ಒಂದು ಕಮಿಟಿ ಈ ಕಮಿಟಿಯು ಮತ್ತೆ ಪುನರ್ಚೇತನಗೊಳಿಸಬೇಕೆಂದು ತೀರ್ಮಾನಿಸಿ ಪುರಾತತ್ವ ಇಲಾಖೆಯಿಂದ ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿಯನ್ನು ಇದಕ್ಕೆ ಈ ದೇವಸ್ಥಾನಕ್ಕೆ ಮತ್ತು ಜನಾರ್ದನ ಸ್ವಾಮಿ ದೇವಸ್ಥಾನಕ್ಕೆ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ರೂಪಾಯಿಯನ್ನು ಪುರಾತತ್ವ ಇಲಾಖೆಯಿಂದ ನಮ್ಮ ಕಮಿಟಿಯವರು ಸಾಂಕ್ಷನ್ ಆಗಿ ಈ ದೇವಸ್ಥಾನವನ್ನು ಟೆಂಡರ್ ಮೂಲಕ ಇದನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಕಮಿಟಿಯವರು ಸಹ ಕೈ ಜೋಡಿಸಿ ಈ ಒಂದು ದೇವಸ್ಥಾನವನ್ನು ನಿರ್ಮಿಸಿದ್ದೇವೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಈ ದೇವಸ್ಥಾನವನ್ನು ಮತ್ತೆ ಪುನರ್ ಪ್ರತಿಷ್ಠಾಪನೆಗೆ ಈ ಒಂದು ಭಕ್ತರ ಒಕ್ಕ ಒಕ್ಕಲುಗಳು ಸುಮಾರು ಕಡು ನಮ್ಮ Karnataka ದಾದ್ಯಂತಲೂ ಸಹ ಒಕ್ಕಲುಗಳು ಇರೋದ್ರಿಂದ ಈ ಒಕ್ಕಲುಗಳು ಎಲ್ಲರೂ ಸಹ ಈ ಒಂದು ಅಮ್ಮನವರ ಪೂಜೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಸವಿನಯ ಪ್ರಾರ್ಥನೆಯಾಗಿ ಈ ಒಂದು ಭೂಮಿಕಾ ಏನು ಟಿ ವಿ ಮಾಧ್ಯಮವರಿಗೆ ಇನ್ನೊಮ್ಮೆ ನಮಸ್ಕರಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಮಹಾಲಕ್ಷ್ಮಿ.
ಸುದ್ದಿಗೋಷ್ಠಿಯಲ್ಲಿ ದೇವೇಗೌಡ, ರೇವಣ್ಣ ಉಪಸ್ಥಿತರಿದ್ದರು.